ದೂದಸಾಗರ್ ಬಳಿ ಗೂಡ್ಸ್ ರೈಲೊಂದು ಹಳಿ ತಪ್ಪಿದ್ದರಿಂದ ಹುಬ್ಬಳ್ಳಿ ಗೋವಾ ಮಾರ್ಗದ ರೈಲು ಸಂಪರ್ಕ ಕಡಿತ ಆಗಿದೆ. ಹಾಗಾಗಿ ಹಲವಾರು ರೈಲುಗಳ ಸಂಚಾರದಲ್ಲಿ ವ್ಯತ್ಯಯವಾಗಿದೆ. ಅದೇ ರೀತಿಯಾಗಿ ಶಾಲಿಮಾರ್ನಿಂದ ವಾಸ್ಕೋಡಗಾಮಕ್ಕೆ ಹೋಗಬೇಕಾಗಿದ್ದ ಅಮರಾವತಿ ಎಕ್ಸ್ಪ್ರೆಸ್ ರೈಲನ್ನು ಹುಬ್ಬಳ್ಳಿಯಲ್ಲಿ ನಿಲ್ಲಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಆ ರೈಲಿನಲ್ಲಿ ಬರ್ತಕ್ಕಂಥ ಸಾವಿರದ ಇನ್ನೂರಕ್ಕೂ ಹೆಚ್ಚು ಪ್ರಯಾಣಿಕರಿಗೆ ಹುಬ್ಬಳ್ಳಿಯಿಂದ ವಾಸ್ಕೋ ಮತ್ತು ಮಡಗಾಂವ್ಗೆ ವಿಶೇಷ ಬಸ್ಸುಗಳನ್ನ ವ್ಯವಸ್ಥೆ ಮಾಡುವಂತೆ ರೈಲ್ವೆ ಇಲಾಖೆಯಿಂದ ನಮಗೆ ಮಾಹಿತಿ ಬಂದಿತ್ತು, ಮನವಿ ಬಂದಿತ್ತು. ಅದೇ ರೀತಿ ನಾವು ಹುಬ್ಬಳ್ಳಿ ರೈಲು ನಿಲ್ದಾಣದಿಂದ ನೇರವಾಗಿ ವಾಸ್ಕೋ ಮತ್ತು ಮಡ್ಗಾಂವ್ಗೆ ಇಪ್ಪತ್ತೈದಕ್ಕೂ ಹೆಚ್ಚು ವಿಶೇಷ ಬಸ್ಸುಗಳ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಕಳೆದ ಶನಿವಾರ ಕೂಡ ಇದೇ ರೀತಿಯ ಸಂದರ್ಭದಲ್ಲಿ ನಾವು ಇಪ್ಪತ್ತೇಳು ವಿಶೇಷ ಬಸ್ಸುಗಳ ವ್ಯವಸ್ಥೆಯನ್ನು.
ಈ ನಿಮಗೆಲ್ಲ ಗೊತ್ತಿರೋ ಹಂಗೇನೆ ಒಂಬತ್ತನೇ ತಾರೀಕು ಶುಕ್ರವಾರ ದಿವಸ ಬೆಳಿಗ್ಗೆ ಕ್ಯಾಸಲ್ ರಾಕು ಮತ್ತು ಕೂಲಂ ಘಾಟ್ ಸೆಕ್ಷನ್ ಏನಿದೆ, ಬ್ರಿಗಾನ್ಸಾ ಘಾಟ್ ಅಂತ ಹೇಳ್ತೀವಿ, ಅದು ಕರ್ನಾಟಕ ಗೋವಾದ್ದು ರೈಲ್ವೆ ಲೈನು. ಸೊ ಅಲ್ಲಿ ಒಂದು goods train, loaded goods train, ಅದು ಡಿರೇಲ್ಮೆಂಟ್ ಆಯಿತು. ಹಳಿ ತಪ್ಪಿ ಹದಿನೇಳು ಏನು ವ್ಯಾಗನ್ಸು ಡಿರೇಲ್ ಆಗಿತ್ತು. ಸೊ ಅದಕ್ಕಾಗಿ ಆ ಸೆಕ್ಷನ್ನು ಪ್ಯಾಸೆಂಜರ್ ಮೂಮೆಂಟಿಗೆ ಕ್ಲೋಸ್ ಆಗಿದೆ. ಸೊ ಸದ್ಯದಲ್ಲಿ ಅದರದ್ದು ಏನು ರಿಸ್ಟೋರೇಷನ್ ವರ್ಕ್ ನಡೀತಾ ಇದೆ. ಇವತ್ತು ಕಂಪ್ಲೀಟ್ ಆಗಿ ನಾಳೆಯಿಂದ ಎಲ್ಲ ಟ್ರೈನ್ ಸರ್ವೀಸಸ್ಸು ಶುರುವಾಗ್ಬೋದು. ಸೊ ಇದಕ್ಕೆ ಏನೇನು ಟ್ರೈನ್ಸು ಅಫೆಕ್ಟ್ ಆಗಿದ್ದಾವೆ, ಈಗ ಮುಖ್ಯವಾಗಿ ಶಾಲಿಮಾರಿಂದ ವಾಸ್ಕೋ ಹೋಗುವಂಥ ಟ್ರೈನು. ಸೊ ಇದರಲ್ಲಿ ಸಾವಿರದ ಇನ್ನೂರಕ್ಕೂ ಹೆಚ್ಚು ಏನು ಪ್ಯಾಸೆಂಜರ್ಸ್ ಇದ್ದರು. ಸೊ ಆ ಟ್ರೈನನ್ನು ಹುಬ್ಳಿನಲ್ಲಿ ನಾವು ಟರ್ಮಿನೇಟ್ ಮಾಡಿ, ಈಗ ಮೊನ್ನೆ ಶನಿವಾರ ದಿವಸನೂ ಕೂಡ ಇದನ್ನೇ ಟರ್ಮಿನೇಟ್ ಮಾಡಿದ್ವಿ. ಆಮೇಲೆ ಇವತ್ತು ಆಗ್ತಾ ಇದೆ. ಹುಬ್ಳಿನಲ್ಲಿ ಟರ್ಮಿನೇಟ್ ಮಾಡಿ ಹುಬ್ಳಿಯಿಂದ ವಾಸ್ಕೋಗೆ ಅವರನ್ನು ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾ ಇದ್ವಿ. So K S R T C ಜೊತೆ ಮಾತಾಡಿ ಶನಿವಾರ ದಿವಸ ಇಪ್ಪತ್ತೇಳು ಇಪ್ಪತ್ತೇಳು ಬಸ್ಸಸ್ಸಲ್ಲಿ ಸಾವಿರದ ಎರಡುನೂರಕ್ಕೂ ಹೆಚ್ಚು ಪ್ಯಾಸೆಂಜರ್ಸ್ ಹೋಗಿದ್ದರು.
ಆ, ಇವತ್ತು ಕೂಡ ಆ, ಇಪ್ಪತ್ತೈದು ಬಸ್ಸಸ್ಸಲ್ಲಿ ಅಷ್ಟೇ ಸಾವಿರದ ಇನ್ನೂರಕ್ಕೂ ಹೆಚ್ಚು ಪ್ಯಾಸೆಂಜರ್ಸ್ ಹೋಗ್ತಾ ಇದ್ದಾರೆ. ಸೊ ಅವರನ್ನ ಬಸ್ಸಸ್ಸಲ್ಲಿ ಎಲ್ಲ ಕೂಡಿಸಿ ಅವ್ರನ್ನ ಕರೆಕ್ಟಾಗಿ ಗೈಡ್ ಮಾಡಿ ಮತ್ತು ಅವರಿಗೆ ಫುಡ್ ಅರೇಂಜ್ಮೆಂಟ್ಸನ್ನು ಕೂಡ ಮಾಡಿದ್ದೀವಿ. ಸೊ ನಮ್ಮ ರೈಲ್ವೆ ಸ್ಟಾಫು ಒಂದೊಂದು ಬಸ್ಸಲ್ಲಿ ಒಬ್ಬೊಬ್ರು ಹೋಗ್ತಾರೆ. ಸೊ ಅವರನ್ನು ಸೇಫಾಗಿ ಕರ್ಕೊಂಡೋಗಿ ಗೋವಾಕ್ಕೆ ಮುಟ್ಟಿಸುವಂಥ ಜವಾಬ್ದಾರಿಯನ್ನು ರೈಲ್ವೆ ಇಲಾಖೆ ತೆಗೆದುಕೊಂಡಿದೆ.